ಹಲೋ ಸರ್ ನಮಸ್ಕಾರ ನಮಸ್ತೆ ನಮಸ್ತೆ ಮೇಡಮ್ ನಮ್ಮ ಹೆಸರು ಪ್ರಕಾಶ್ ಅಂತ ನಮ್ಮ ಶಾಪ್ ನ ಬಂದು ಕಂಚಿ ಕೋಕಿರ್ತಿ ಶುಭಲಕ್ಷ್ಮಿ ಸಿಲ್ಸ್ ಅಂತ ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ ರಜಾ ಕಾಂಪ್ಲೆಕ್ಸ್ ಅಲ್ಲಿ ಬರುತ್ತೆ ಬೇರೆ ಎಲ್ಲೂ ನಮ್ಮ ಶಾಪ್ ಇರಲ್ಲ ಬೇರೆ ನೇಮಲ್ಲೂ ಕೂಡ ನಮ್ಮ ಶಾಪ್ ಬರಲ್ಲ ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಸ್ ಕಡೆಯಿಂದ ಹಾಗೂ ಮೋಡನ್ ಚಾನೆಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇಲ್ಲಿ ನೀ ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಅಂದ್ರೆ ತುಂಬಾ ಜನ ನಿಮ್ಮನ್ನ ರೋಡುದ್ದಕ್ಕೂ ಕರೀತಾರೆ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ದಯವಿಟ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ಕರಿಯರಿಂದ ಹೋಗ್ಬೇಡಿ ನಿಮಗೆ ನಮ್ಮ ರಜತಾ ಕಾಮರ ಮೆಟ್ಲತ್ತ ಸ್ಪಾಟಲ್ಲಿ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ಆ ಮೆಟ್ಲ ಸ್ಪಾಟಲ್ಲಿ ನಮ್ಮ ಶಾಪ್ ಬರೋಲ್ಲ ಮೆಟ್ಲತ್ತೆ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೆ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಇನ್ನಕ್ಕೆ ಕನ್ಫ್ಯೂಷನ್ ಆಯಿತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಮ್ಮ ಗೂಗಲ್ ಮ್ಯಾಪ್ ಲೊಕೇಶನ್ ಕೂಡ ನಿಮಗೆ ಲಿಂಕ್ ಮಾಡಿದೆ ಅದನ್ನು ಕೂಡ ನೋಡಿ ನೀವು ಬರ್ಬೋದು ಹೇಳ್ತಾ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ಎಲ್ಲ ವಿಧಾನ ಸಾರೀಸ್ ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗರೆಗೂ ಪ್ರತಿಯೊಂದು ವೆರೈಟೀಸು ಸಿಗುತ್ತೆ ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು ಗೌ ಸ್ಟಿಚಿಂಗು ಆರು ವರ್ಷ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡಿದೆ ಇವತ್ತಿನ ನಾನು ನಿಮಗೆ ತೋರಿಸ್ತೀನಿ ಆರೂವರೆಯಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ತೋರಿಸ್ತೀನಿ ನೋಡೋಣ ಬನ್ನಿ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಪ್ಯೂರ್ ಕಾಂಚಿಪುರಂ ಸಾರಿ ವಿತ್ ಸಿಲ್ಕ್ ಮಾಡಿ ಟ್ಯಾಗು ವಿತ್ ಅಟ್ಯಾಚಡ್ ಕಾಂಟ್ರಾಸ್ಟ್ ಮೇಡಮ್ ಇದು ಸಾರಿದು ವಿತ್ ಅಟ್ಯಾಚಡ್ ಬರುತ್ತೆ ನೀವು ಅಬ್ಸರ್ವ್ ಮಾಡ್ಬೋದು ವಿತ್ ಅಟ್ಯಾಚಡ್ ಕಾಂಟ್ರಾಸ್ಟ್ ಸೀರೆ ಸಕ್ಕತ್ತಾಗಿದೆ ಬೆಲೆ ಬಂದು ನಿಮಗೆ ಆರೂವರೆ ಸಾವಿರ ರೂಪಾಯಿ ಆಗಿರುತ್ತೆ ಕಲಾಸ್ಗಳಂತೂ ಒಂದು ಕಸ್ಟಮರ್ ಬಂದರು ನೋಡಿ ಸೂಪರ್ ಐಟಮ್ ನಮಸ್ಕಾರ ನೋಡಿ ಸಕತ್ತ ಐಟಮ್ಗಳು ಒಂದಕ್ಕಿಂತ ಒಂದು ಸೂಪರ್ ಬರುತ್ತೆ ಬೆಲೆನೂ ಕೂಡ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ಒಂದು ವಿತ್ ಅಟಾಚಡ್ ಕಾಂಟ್ರಾಸ್ಟ್ ಇರ್ತಕ್ಕಂಥ ಬ್ಯೂಟಿಫುಲ್ ಸ್ಯಾರೀಸ್ನ ನಾನು ನಿಮಗೋಸ್ಕರ ಕೊಡ್ತಾ ಇದ್ದೀನಿ ಬನ್ನಿ ಖರೀದಿ ಮಾಡಿ ಎಕ್ಸಲೆಂಟ್ ಸಾರೀಸ್ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಆರೂವರೆ ಸಾವಿರ ರೂಪಾಯಿಗೆ ಪ್ಯೂರ್ ರೇಷ್ಮೆ ಸೀರೆಗಳೆಲ್ಲ ಇಲ್ಲಿ ನಿಮಗೆ ಸಿಗ್ತಾ ಇದೆ ತುಂಬಾನೇ ಬ್ಯೂಟಿಫುಲ್ ಬೆಸ್ಟ್ ಕಲೆಕ್ಷನ್ ಯಾರು ಬೇಕು ಅಂದ್ರೆ ಈ ಕಲೆಕ್ಷನ್ಸ್ ಎಲ್ಲ ಬಂದು ಇಮಿಡಿಯೇಟ್ ಆಗಿ ಪರ್ಚೇಸ್ ಮಾಡಿ ನಾನೊಂದು ಪ್ಯೂರ್ ಕಾಂಚಿಪುರಂ ವಿತ್ ಡಿಸೈನರ್ ವೇರ್ ಉಳ್ಳ ಸೂಪರ್ ಆಗಿರ್ತದೆ ಸಾರಿ ಬರೀ ಏಳುವರೆ ಸಾವಿರ ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ ಬನ್ನಿ ಖರೀದಿ ಮಾಡಿ ಸಖತ್ತಾಗಿದೆ ನಮ್ಮಲ್ಲಿ ನಿಮಗೆ ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತೊಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀವಿ ಬನ್ನಿ ಖರೀದಿ ಮಾಡಿ ಸಖತ್ ಐಟಮು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಮೇಡಮ್ ಸೂಪರ್ ಸಾರಿ ಏಳುವರೆ ಸಾವಿರ ರೂಪಾಯಿ ಏಳುವರೆ ಸಾವಿರ ರೂಪಾಯಿನೇ ಮೇಡಮ್ ಕಲರ್ಸ್ ಗಳು ಅಬ್ಸರ್ವ್ ಮಾಡಿ ಮೇಡಮ್ ಕಲರ್ ಡಿಸೈನ್ ಎಲ್ಲ ಒಂದೊಂದು ಒಂದೊಂದು ಥರ ಬರುತ್ತೆ ನೋಡಿ ಸೊ ಫ್ರೆಂಡ್ಸ್ ನನಗೆ ಈ ಕ ಈ ಕಲೆಕ್ಷನ್ಸ್ ಪರ್ಸನಲ್ ಆಗಿ ತುಂಬಾ ಇಷ್ಟ ನಾನು ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಕೂಡ ಹೇಳಿರ್ತೀನಿ ಯಾಕಪ್ಪ ಅಂದ್ರೆ ಇದರ ವೆರೈಟಿ ಅಥೆಂಟಿಕ್ ರೇಷ್ಮೆ ಸೀರೆಗಳು ಪ್ರಾಚೀನ ದೇಶದ ರೇಷ್ಮೆ ಸೀರೆಗಳು ಹೇಗಿರ್ತವೋ ಅದೇ ತರ ಮಾಡಿಕೊಟ್ಟಿದ್ದಾರೆ ಸೊ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಅಷ್ಟು ವೆರೈಟಿ ಆಗಿ ಸೂಪರ್ ಆಗಿದೆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಹ್ಯೂಜ್ ಇದೆ ಯಾರಿಗಾದ್ರೂ ಬೇಕು ಅಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಅಷ್ಟು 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 ಫೇವ್ರೇಟ್ ಕಲೆಕ್ಷನ್ಸ್ ಎಂಟೂವರೆ ಸಾವಿರ ರೂಪಾಯಿ ರೇಂಜಲ್ಲಿ ಒಂದು ಸೂಪರ್ ಕಾಂಟ್ರಾಸ್ಟ್ ಸಾರಿ ವಿತ್ అటాచ్డ్ బె సఖత్తు సారీ కంప్లీట్లీ డిఫరెంట్ మేడం ఫుల్ లేటెస్ట్ లెటెస్ట్ సారి అంతా ఒంత సఖత్ ఈ కలర్స్ అంతా ఒబ్జర్వ్ మాట్లాగ నోడి ఒ కలర్ కూడా సూపర్ ఆయన నోడి ఎలాస కలర్స్ బలనూ కూడా తు రీజనబుల్ విత్ సిల్క్ మార్ట్ ట్యాగ్ బరుతే ప్యూర్ కాంచీపురం సారీ బెల్ బ ఎంటూ వరే సూప నోడి ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಏಟ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಪ್ಯೂರ್ ಕಾಂಜಿಪುರಂ ಸಾರೀಸ್ ಎಲ್ಲ ಇದು ನಿಮಗೆ ಸಿಕ್ತಾ ಇದೆ ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ ಇದು ನೋಡ್ಬಿಟ್ಟು ಇಷ್ಟೇ ಕಲೆಕ್ಷನ್ಸ್ ಅಂತ ಮಾತ್ರ ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಇದು ಜಸ್ಟ್ ಅಲ್ಲದೆ ತುಂಬಾ ವೆರೈಟೀಸ್ ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ಜಸ್ಟ್ ವಿಡಿಯೋದಲ್ಲಿ ನಿಮಗೆ ಇತರ ಕಲೆಕ್ಷನ್ಸ್ ಇದೆ ಅಂತ ಹೇಳಿ ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಈ ಕಲೆಕ್ಷನ್ಸ್ ಎಲ್ಲ ತೋರಿಸ್ತಾ ಇದ್ರೆ ಸ್ಟೋರ್ ವಿಸಿಟ್ ಮಾಡಿ ಡೆಫಿನೆಟ್ ಆಗಿ ಮಸ್ಟ್ ವಿಸಿಟ್ ಸ್ಟೋರ್ ಇದು ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಕುರಿಯ ಡನ್ಸೋ ಫೆಸಿಲಿಟಿ ಇದೆ ವರ್ಲ್ಡ್ ವೈಡ್ ನಿಮ್ಗೆ ಶಿಪಿಂಗ್ ಕೂಡ ಅವೈಲಬಲ್ ಇದೆ ಬಂದು ಪರ್ಚೇಸ್ ಒಂದು ಏಳು ವರದಿಯಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ಪೋಚಂಪಲ್ಲಿ ವಿತ್ ಸಾಫ್ಟ್ ಸಿಲ್ಕ್ ಎರಡನ್ನು ಒಟ್ಟಿಗೆ ತೋರಿಸ್ತೀನಿ ಎರಡು ಸಖತ್ ಆಗಿದೆ ಐಟಮ್ ಇದು ಪೋಚಂಪಲ್ಲಿ ಐಟಮ್ ನೋಡಿ ಮೇಡಮ್ ಹೆಂಗಿದೆ ಪೋಚಂಪಲ್ಲಿ ಸೂಪರ್ ಆಗಿದೆ ಸಾರಿ ಕಲರ್ ಕಾಂಬಿನೇಷನ್ ಡಿಸೈನ್ ವಾವ್ ಅನ್ಬೇಕು ಅಷ್ಟು ಚೆನ್ನಾಗಿದೆ ಸಾರಿ ಬೆಲೆನು ಕೂಡ ನಿಮಗೆ ತುಂಬ ರೀಸನಬಲ್ ಏಳುವರೆಯಿಂದ ಹತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ ಇದರಲ್ಲಿ ನಿಮಗೆ ಸಾಫ್ಟ್ ಸಿಲ್ಕು ಬರುತ್ತೆ ಪೋಚಂಪಲ್ಲಿ ಬರುತ್ತೆ ಎರಡು ವೆರೈಟಿನೂ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡ್ತಾ ಬನ್ನಿ ಬಂದು ನಿಮಗೆ ಸಾಫ್ಟ್ ಸಿಲ್ಕ್ ನನ್ನ ಫೇವ್ರೇಟ್ ಸೀರೆ ಬಂದ್ಬಿಟ್ಟು ಈಸಿಯಾಗಿ ಪ್ರೀಂಟ್ ಮಾಡ್ಲಿಕ್ಕೆ ಆಗುತ್ತೆ ಆಲ್ಸೋ ಈ ಪೋಚಂಬಲ್ಲಿ ಕಲೆಕ್ಷನ್ಸ್ ಬಂದ್ಬಿಟ್ಟು ಒನ್ ಆಫ್ ದ ಬೆಸ್ಟ್ ಅಂದ್ರೆ ಬ್ಯೂಟಿಫುಲ್ ವೆರೈಟೀಸ್ ಆಗಿರುತ್ತೆ ಸೊ ನಿಮ್ಗೆ ಏನಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿಕೊಳ್ಳಿ ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ ತುಂಬಾ ವೆರೈಟೀಸ್ ತುಂಬಾ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಇಲ್ಲಿ ಸ್ಟೋರ್ ಅಲ್ಲಿ ಇರುತ್ತೆ ಸುಬಲಕ್ಷ್ಮಿ ಸಿಲ್ಕ್ಸ್ ರಜಾ ಕಾಂಪ್ಲೆಕ್ಸ್ ಅಲ್ಲಿ ಲೊಕೇಟ್ ಆಗಿರುತ್ತೆ ಬೇಕು ಅಂದ್ರೆ ಬನ್ನಿ ಒಂದ್ಸತಿ ಸುಮ್ಮನೆ ಹಾಗೆ ಕೂಡ ನೀವು ಬಂದು ಪರ್ಚೇಸ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ ಸ್ಟೋರ್ ವಿಸಿಟ್ ಮಾಡಿ ಮೈಂಡಲ್ಲಿ ಇಟ್ಕೊಳ್ಳಿ ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಒಂದು ಅಕೇಶನ್ಸ್ಗೆ ನಿಮಗೆ ಸೀರೆಗಳೆಲ್ಲ ಬೇಕು ಅಂದ್ರೆ ಸುಬಲಕ್ಷ್ಮಿ ಸಿಲ್ಕ್ಸ್ ಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಇವಾಗ ನೀವು ಸುಮ್ನೆ ಕೂಡ ಹಾಗೆ ಲೈಕ್ ಮಾರ್ಕೆಟ್ ಬಂದಿದ್ರೂಮ್ ಮಾಡ್ತಾದ್ರ ಲೈಕ್ ಕುರ್ತೀಸ್ ತಗೊಳಕ್ ಕೂಡ ಸುಭಲಕ್ಷ್ಮಿ ಸಿಲ್ಕ್ಸ್ ವಿಸಿಟ್ ಮಾಡಿ ಓಕೆ ಜಸ್ಟ್ ಒಂದ್ಸಲ ನೋಡ್ಕೊಂಡು ಹೋಗಿ ನಾವೇ ನಿಮ್ಗೆ ಫೋರ್ ತಗೊಳ್ಬೇಕಂತ ಬಂದು ಇವತ್ತು ನೀವು ವೆರೈಟಿ ನೋಡಿದ್ರೆ ಇನ್ನೊಂದ್ಸಲ ಬಂದು ತಗೋಬಹುದು ಹಾಗಾಗಿ ನೋಡಿ ನಮ್ಮಲ್ಲಿ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಆರೂವರೆ ಸಾವಿರ ರೂಪಾಯಿ ಸ್ಟಾರ್ಟ್ ಮಾಡಿ ಹತ್ತು ಸಾವಿರ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ಮತ್ತೆ ಮತ್ತೆ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟಿ ಇನ್ನಷ್ಟು ವಿಭಿನ್ನವಾಗಿ ಡಿಸೈನ್ ತೋರ್ತಾ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಮುಗಿಸ್ತಾ ಥ್ಯಾಂಕ್ ಯು ಸೊ ಮಚ್ ಸರ್